ಆ, ನಾನಿವತ್ತು ಮಣ್ಣಿನ ಆಭರಣ ಹೇಗ್ ಮಾಡೋದು ಮತ್ತೆ ಇದು ಹೇಗ್ ಕಾಣುತ್ತೆ ಅನ್ನೋದನ್ನ ತೋರ್ಸೋದಕ್ ಬಂದಿದ್ದೀನಿ ನಾನು. ನಾನೀಗ ಹಾಕೊಂಡಿರೋದು ಕೂಡ ಮಣ್ಣಿನ ಆಭರಣವೇ. ಇದು ಕೃಷ್ಣನ ಸರ ನಾನು ಹಾಕೊಂಡಿದ್ದೀನಿ, ಮತ್ತೆ ಓಲೆ ಮತ್ತು ಜುಮ್ಕಿ ಕೂಡ ನಾನು ಹಾಕೊಂಡಿದ್ದೀನಿ. ಆ ಮಣ್ಣಿನಲ್ಲೂ ಕೂಡ ಆಭರಣ ಮಾಡ್ಬೋದು ಅಂತ ತುಂಬಾ ಜನಕ್ಕೆ ಗೊತ್ತೇ ಇರಲ್ಲ. ಆದ್ರೆ ಇದು ಮಣ್ಣು ಅಂದ್ರೆ ಏನು, ನಾವು ಮಣ್ಣು ಎಲ್ ಸಿಗುತ್ತೆ ಆ ಮಣ್ಣನ್ನೇ ತಗೊಂಡ್ ಬಂದು ಮಾಡುವಂತ ಮಣ್ಣಲ್ಲ ಇದು. ಮತ್ತೆ ಇದು ಬಾಳಿಕೆ ಕೂಡ ಬರುತ್ತೆ. ನಾವಿವಾಗ ವ್ಯಾಪಾರ ಅಂತ ಮಾಡೋದ್ರಿಂದ ಇದು ಬಾಳಿಕೆ ಬರ್ದೇ ಇದ್ರೆ ಲೈಫ್ ಲೈಫ್ ಲಾಂಗ್ ಬಾರ್ ಅಂದ್ರೆ ಇದಕ್ಕೆ ಲೈಫೇ ಇಲ್ಲ ಅಂದ್ರೆ ಲೈಫ್ ಯಾರು ತಗೊಳ್ಳೋದಿಲ್ಲ ಮೊದ್ಲಾಗಿ. ಅದರಿಂದ ಈ ಮೊದಲು ಮಣ್ಣಿನ ಆಭರಣ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳಿ. ಮಣ್ಣಿನ ಆಭರಣ ಮೊದ್ಲು ಮಾಡೋದು ಈಗ ಗಣೇಶ ಗೌರಿ ಎಲ್ಲ ಮಾಡ್ತೀವಲ್ಲ, ಆ ಮಣ್ಣಿಂದ ನಾವು ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಆ ತರದ ಮಣ್ಣು ಇದು. ಎಲ್ಲ ನಾವು ಈ ಮಾ ಆಭರಣವನ್ನ ಮಾಡೋದಿಲ್ಲ ನಾವು. ನೋಡಿ, ಈ ತರ ಇರುತ್ತೆ ಮಣ್ಣು, ಅಂಟಿರುತ್ತೆ ಈ ತರದ್ದು ಮಣ್ಣಿದು. ಈ ರೀತಿ ಮಣ್ಣನ್ನ ನಾವು ತಗೊಂಡು ಆ ಒಡವೆಗಳನ್ನ ಮೊದಲು ಮಾಡ್ ಮಾಡ್ತೀವಿ. ಮಾಡಿದ ಮೇಲೆ ಮಾಡಿದ ತಕ್ಷಣ ನಾವು ಅದನ್ನ ಹಾಕೊಳಕ್ಕಾಗಲ್ಲ, ಅದು ಒಣಗ್ಬೇಕು. ಅಂದ್ರೆ ನಾವು ಬಿಸಿಲಿಗೆಲ್ಲ ಇಟ್ಟು ಒಣಗ್ಸೋದಕ್ಕಾಗೋದಿಲ್ಲ. ಅದನ್ನ ನಾವು ರೂಮ್ ಟೆಂಪ್ಚ ಟೆಂಪ್ರೇಚರ್ ಅಲ್ಲಿ, ಅಂದ್ರೆ ನಾವು ಮೊದ್ಲು ಮನೆಯಲ್ಲೇ ಇರುತ್ತಲ್ಲ ಆ ವಾತಾವರಣದಲ್ಲೇ ಅದು ಒಣಗ್ಬೇಕಾಗತ್ತೆ. ಬಿಸಿಲಲ್ಲಿ ಇಟ್ಟು ಒಣಗ್ಸಕ್ಕಾಗೋದಿಲ್ಲ. ಈಗ ಮಳೆಗಾಲ ಅಂತ ಎಲ್ಲ ಇರೋದ್ರಿಂದ ಒಂದು ಹದಿನೈದು ದಿನ ಇಪ್ಪತ್ ದಿನ ಅದು ಎಷ್ಟು ದಪ್ಪ ಇರುತ್ತೆ ಅದ್ರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಈಗ ಇಂಥದ್ದೊಂದು ಮಾಡ್ತೀನಿ ಅಂದ್ರೆ ಇದು ಒಂದು ಇಪ್ಪತ್ ದಿನದ ಮೇಲೆ ಇಟ್ಕೋಬೇಕಾಗತ್ತೆ. ಈ ತರ ಮಣಿಗಳಾದ್ರೆ ನಿಮ್ಗೆ ಒಂದು ವಾರ ಹತ್ತು ದಿನದಲ್ಲಿ ಅದು ಒಣಗುತ್ತೆ. ಒಣಗದ ಮೇಲೆ ನಾವು ಮಡಕೆನ ಹೇಗೆ ಬೇಯಿಸ್ತೀವೋ ಅದೇ ರೀತಿ ಬೇಯಿಸ್ತೀವಿ ಇದನ್ನ. ಅದರಿಂದ ಇದು ಯಾವುದೇ ರೀತಿ ನೀರ್ ಬಿದ್ರೆ ಮಳೆ ಬಿದ್ರೆ ಹಾಕೊಂಡಾಗ ಇದು ಕರ್ಗೋಗೋದಿಲ್ಲ, ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದು ಹೇಗೆ ಬೇಕಿಂಗ್ ಮಾಡೋದು ಅನ್ನೋದು ಅದೇ ನಾವು ಕ್ಲಾಸಲ್ಲಿ ಸೇರಿದವ್ರಿಗೆ ಹೇಳ್ಕೊಡ್ತೀವಿ. ಆಮೇಲೆ ಬೇಕಿಂಗ್ ಆದ್ಮೇಲೆ, ಬೇಕಿಂಗ್ ನಂತರ ಏನಾಗುತ್ತೆ, ಬೇಕಿಂಗ್ ಅಲ್ಲಿ ಬಂದಾಗ ಏನಾಗಿರುತ್ತೆ, ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಮಣ್ಣಲ್ಲಿ ಮಾಡಿ ಒಣಗಿದ ಮೇಲೆ ನೋಡಿ ಈ ರೀತಿ ಕಪ್ಪಗಿರುತ್ತೆ. ಈ ತರ ಈ ತರ ಬೇಕಿಂಗ್ ಆದ್ಮೇಲೆ ನೋಡಿ, ಇದು ನಿನ್ನೆ ಬೇಕಿಂಗ್ ಮಾಡಿ ಇಟ್ಟಿರೋಂತ ಒಡವೆಗಳು. ಇದೆಲ್ಲ ಬೇಕಿಂಗ್ ಆಗಿದೆ. ಈಗ ಈ ತರ ಬೇಕಿಂಗ್ ಆಗಿರೋ ಅಂಥದ್ದನ್ನ ನಾವು ಇದನ್ನ ಈ ರೀತಿ ಮಾಡ್ತೀವಿ. ಈ ರೀತಿ ಬಣ್ಣ ಹಚ್ಚಿ ನೋಡಿ, ಈ ರೀತಿ ಇರೋಂಥ ಒಡವೆ ಈ ಬಣ್ಣಕ್ಕೆ ಬರುತ್ತೆ. ಅದಾದ್ಮೇಲೆ ಅದಕ್ಕೆ ನಾವು ಮಣಿಗಳನ್ನು ಅಷ್ಟೇ, ಮಣಿಗಳು ಕೂಡ ಪೇಂಟ್ ಎಲ್ಲ ಮಾಡಿ ಆಮೇಲೆ ನಾವು ಪೇಂಟ್ ಹಾಕ್ತಾ ನಾವು ದಾರ ಹಾಕಿ ಈ ರೀತಿ ಹಾಕೊಳ್ಳೋ ರೀತಿ ಮಾಡ್ತೀವಿ. ಆಮೇಲೆ ಈ ಮ ವ್ಯಾಪಾರದಲ್ಲೂ ಕೂಡ ನಮ್ ನಮ್ಗೆ ಟೆಂಪಲ್ ಜ್ಯುವೆಲರಿ ಅಂತ ಕೂಡ ಬರುತ್ತೆ, ಹ್ಯಾಂಡ್ ಮೇಡ್ ಜ್ಯುವೆಲರಿ ಅಂತ ಕೂಡ ಬರುತ್ತೆ. ಈಗ ಇದನ್ನೆಲ್ಲ ನಾವು ಟೆಂಪಲ್ ಜ್ಯುವೆಲರಿ ಅಂತ ಹೇಳ್ತೀವಿ. ಅಂದ್ರೆ ದೇವ್ರುಗಳಿರುವಂತ ಆ ಒಡವೆಗಳು, ಗಣೇಶ, ಕೃಷ್ಣ, ದೇವಿ ಈ ರೀತಿ ಇರುವಂತ ಒಡವೆಗಳು. ಏನೂ ಇಲ್ಲ, ನಾವು ಕೈಯಲ್ಲೇ ಮಾಡ್ತೀವಿ ಅಂದ್ರೆ ಈ ತರದ್ದು ಒಡವೆಗಳು. ಇದೆಲ್ಲ ಹ್ಯಾಂಡ್ ಮೇಡ್ ಜ್ಯುವೆಲರಿ ಅಂದ್ರೆ ನಾವು ಕಟ್ ಮಾಡಿ ನಾವೇ ಒಂದು ಡಿಸೈನ್ ಕೊಟ್ಟಿರೋ ಅಂತ ಒಡವೆಗಳು ಈ ತರದ್ದೆಲ್ಲ. ಈಗ ನಾನು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನಾನು ಎಲ್ಲಾ ತರದ್ದು ಒಡವೆಗಳನ್ನ ನಾವು ಮಾಡ್ಬೇಕಾಗತ್ತೆ. ಇವೆಲ್ಲ ಹ್ಯಾಂಡ್ ಮೇಡ್ ಜ್ಯುವೆಲರಿ ನೋಡಿ, ಇದೆಲ್ಲ ನಾವೇ ಇದಕ್ಕೆಲ್ಲ ನಾವು ಡಿಸೈನ್ ಮಾಡಿ ಈ ತರ ಬಣ್ಣನ ನಾವು ಸೆಲೆಕ್ಟ್ ಮಾಡ್ಕೊಂಡು ನಮ್ಗೆ ಯಾವ ತರದ ಬಣ್ಣ ಬೇಕೋ ಅದನ್ನ ಹಚ್ಬೋದು. ಆದ್ರೆ ಈ ಒಂದು ಬಿಸ್ನೆಸ್ನ ಹೇಗೆ ಮಾಡೋದು, ಇದಕ್ಕೆ ಎಷ್ಟು ಬಂಡವಾಳ ಬೇಕಾಗತ್ತೆ ಅಂದ್ರೆ, ನಾನು ಮೊದಲು ಶುರು ಮಾಡಿದಾಗ ಒಂದೂವರೆ ಸಾವಿರ ರೂಪಾಯಿ ತಗೊಂಡು ನಾನು ಬಿಸ್ನೆಸ್ ಶುರು ಮಾಡಿದೆ. ಆ ಬಿಸ್ನೆಸ್ ಶುರು ಮಾಡಿದಾಗ ಮೊದಲು ಏನೇನ್ ತಗೊಂಡೆ ಅಂದ್ರೆ, ಮೊದಲು ನಮ್ಗೆ ಇಂಪಾರ್ಟೆಂಟ್ ಏನಂದ್ರೆ ಮಣ್ಣನ್ನ ಅಳತೆ ಮಾಡ್ಕೊಳ್ಳೋದಕ್ಕೋಸ್ಕರ ಬೇಕಾದಂತ ಇದೊಂದು ಜುಮ್ಕಾ ಮೋಲ್ಡ್ ಇಂಪಾರ್ಟೆಂಟ್ ಈ ತರದ್ದು.
ಕಾಪಿ ಪೇಸ್ಟ್ ಮಾಡು.
ನಾ ಈಗ ಇವೆಲ್ಲ ಯಾಕೆ ಬೇಕು ಇಂಪಾರ್ಟೆಂಟ್ ಅಂದ್ರೆ, ಇದೆಲ್ಲ ಐವತ್ ಅರವತ್ತು ರೂಪಾಯಿಲಿ ಇದು ಸಿಗುತ್ತೆ ಈ ತರದ್ದೆಲ್ಲ. ಅದನ್ನ ಬಳಸುವಂತ ಟೂಲ್ಸ್ಗಳಿವೆಲ್ಲ. ಇದೆಲ್ಲ ನಿಮ್ಗೆ ಲೈಫ್ ಟೈಮ್ ಬರುತ್ತೆ. ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಈ ತರದ್ದು ನೂರು ರೂಪಾಯಿ ನೂರೈವತ್ತು ರೂಪಾಯಿಗೆ ಸಿಗುತ್ತೆ. ತುಂಬಾ ಬೇಕೇ ಬೇಕು ಅನ್ನೋಂಥದ್ದನ್ನ ನೀವು ತಗೊಳ್ಳೇಬೇಕಾಗತ್ತೆ. ಈಗ ಈ ಟೂಲ್ಸ್ಗಳು ನಿಮ್ಗೆ ಇದ್ದಾಗ ನೋಡಿ, ಇದು ನಿಕ್ರೋಮ್ ವೈರ್ ಅಂತ. ಇದನ್ನ ನಾವು ಸೇರ್ಸೋದಿಕ್ಕೆ, ಈಗ ನೀವು ನೋಡಿದ್ರಿ, ಈಗ ಒಡವೆನ ದಾರಕ್ಕೆ ಹಿಂಗೆ ಸೇರ್ಸಿದೀವಲ್ವಾ, ಈ ದಾರ ಸೇರೋದಕ್ ಕಾರಣ ಇಲ್ಲೊಂದು ನಾವು ಹುಕ್ ಹಾಕಿ ಬಿಟ್ಟಿದ್ವಿ. ಅದೇ ಆ ಹುಕ್ ಯಾವ್ದು ಅಂದ್ರೆ ಈ ನಿಕ್ರೋಮ್ ವೈರ್ ಇಂದ ಮಾಡಿದ್ವಿ. ಅದರಿಂದ ಈ ರೀತಿ ಸರ ಆಗೋದಕ್ ಅದನ್ನ ಸೇರಿಸಿ ಮಾಡಿರೋದು ಇದು. ಮಿನಿಮಮ್ ಅಂತ ಆದ್ರೂ ನಾವು ಟೂಲ್ಸ್ಗಳನ್ನ ತಗೋಬೇಕಾಗತ್ತೆ. ಈಗ ವುಡನ್ ಟೂಲ್ಸ್ ಅಂತ ಹೇಳ್ತೀವಿ ಈ ತರದ್ದು. ಈಗ ನಾನು ಈ ವುಡನ್ ಟೂಲ್ಸ್ ಗಳಿಂದ ಸಹಾಯದಿಂದನೇ ಇದನ್ನೆಲ್ಲ ನಾನು ಲೈನ್ ಕೊಟ್ಕೊಂಡು ಹೋಗಿದ್ದೀನಿ. ಈ ರೀತಿ ನಾವು ಮಾಡೋದಿಕ್ಕೆ ಇದೆಲ್ಲವೂ ಒಂದು ನೂರು ನೂರೈವತ್ತು ರೂಪಾಯಿ ಒಂದೊಂದು ಸೆಟ್ ಅಂತ ಸಿಗುತ್ತೆ. ವುಡನ್ ಟೂಲ್ಸ್ ಅಂತ. ಇದು ಆದ್ಮೇಲೆ ನೀವು ಮೊದಲು ಒಂದಷ್ಟು ಟೂಲ್ಸ್ಗಳನ್ನ ತಗೊಂಡು ಅದು ಹೇಗೆ ಬಳಸೋದು ಅಂತ ಮೊದಲು ಕಲ್ತ್ಕೋಬೇಕು. ಈಗ ನನಗೆ ಈಗ ನೀವು ನೋಡಿದ ತಕ್ಷಣ ನಿಮ್ಗೆ ಏನ್ ಅನ್ಸುತ್ತೆ, ಇದನ್ನ ನಾನು ಫಸ್ಟ್ ಮಾಡ್ಬಿಡ್ಬೋದು ಅಂತ ಅನ್ಸುತ್ತೆ. ಆದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಈಗ ಇದರದೊಂದು ಮೋಲ್ಡ್ ತಗೊಬರ್ಬೇಕು ಅಂದ್ರೆ ನೋಡಿ ಇಲ್ಲಿದೆ, ಈ ಮೋಲ್ಡ್ ತಗೋಬೇಕು ಅಂದ್ರೆ ಸಾವಿರ ರೂಪಾಯಿ ಆಗತ್ತೆ. ಆದ್ರೆ ನಾನು ಎಲ್ಲಾರ್ಗೂ ಹೇಳೋದೇನಂದ್ರೆ ಮೊದಲು ನೀವು ಚೆನ್ನಾಗ್ ಕೆಲ್ಸ ಮಾಡೋದ್ ಕಲೀರಿ. ಈಗ ಮೊದಲು ಮೊದಲು ನಿಮಗೆ ನನಗೂ ಕೂಡ ಬಂದಿರ್ಲಿಲ್ಲ ಈ ತರದ್ದು ಒಂದು ಮೋಲ್ಡು, ಇಷ್ಟು ಕ್ಲೀನ್ ಆಗಿ ಬರೋದಿಲ್ಲ. ಕೆಲ್ಸ ಮಾಡ್ತಾ ಅದ್ರೊಳಗೆ ನಾವು ಕೈ ಚೆನ್ನಾಗ್ ಅದ್ರದ್ದು ಹೊಂದ್ಕೊಂಡಾಗ ಏನಾಗತ್ತೆ, ಕಲಿತಾ ಕಲಿತಾ ನಾವು ಪ್ರೊಫೆಷನಲ್ ಆಗ್ತೀವಿ. ಏನೋ ಮಾಡದೆ ನಾವ್ ಯಾವತ್ತೋ ಒಂದಿನ ಮಾಡ್ತೀವಿ, ನಮ್ದೇನೋ ಹಾಬಿ ಅಂದ್ರೆ ಅದು ಬೇರೆ. ನೀವು ಬಿಸ್ನೆಸ್ಗೆ ಅಂತ ಬಂದಾಗ ಏನಾಗತ್ತೆ, ಜನ ನಿಮ್ಮದು ಪರ್ಫೆಕ್ಟ್ ಆಗಿದ್ಯಾ, ನಿಮ್ಮ ಒಡವೆ ತಗೊಂಡ್ ನೋಡಿದಾಗ ನಿಮ್ಗೆ ಅನ್ನಿಸ್ಬೋದು ಇದು ಮಣ್ಣಿಂದ ಮಣ್ಣಿಂದ ಅಂತ ನಾನು ಹೇಳೋವರೆಗೂ ಯಾರಿಗೂ ಗೊತ್ತಾಗೋದಿಲ್ಲ. ಆ ರೀತಿ ಚಂದ ಕಾಣಿಸ್ಬೇಕು ಅಂದ್ರೆ ನೀವು ಪರ್ಫೆಕ್ಟ್ ಆಗಿ ಮಾಡೋದನ್ನ ಕಲಿಬೇಕು. ಆಮೇಲೆ ನೀವು ಬಣ್ಣ ಹಚ್ಚೋದ್ ಬರುತ್ತೆ. ಬಣ್ಣ ಹಚ್ಚದ ಮೇಲೆ ಹೇಗೆ ಇದನ್ನ ಸೇರ್ಸಿ ಈ ರೀತಿ ದಾರ ಮಾಡೋದು ಇದನ್ನೆಲ್ಲ ಹೇಳ್ಕೊಡ್ತೀವಿ. ನೋಡಿ, ಇದಕ್ಕೆ ನಿಕ್ರೋಮ್ ವೈಯರ್ ಅಂತ ಬರುತ್ತೆ. ಈ ನಿಕ್ರೋಮ್ ವೈಯರ್ ಇಂದ ನಾವು ಸೇರಿಸಿ ಇದನ್ನ ಮಾಡೋದು. ಮತ್ತು ಪೇಂಟ್ಗಳು ಅಷ್ಟೇ, ಪೇಂಟ್ಗಳು ಈ ರೀತಿ ಆಕ್ರಿಲಿಕ್ ಪೇಂಟ್ ಅಂತ ಬರುತ್ತೆ, ಕ್ಯಾಮೆಲ್ದು, ಫೆವಿಕ್ರಿಲ್ಲು, ಈ ತರದ್ದು ಪೇಂಟ್ಗಳು ಸಿಗುತ್ತೆ ನಿಮ್ಗೀಗ. ಆಯ್ಕೆ ಇದು ಇಪ್ಪತ್ತೈದು ರೂಪಾಯಿದು ಸಿಗುತ್ತೆ, ನಿಮ್ಗಿದು ನೂರು ರೂಪಾಯಿದು ಸಿಗುತ್ತೆ. ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅದ್ರ ಮೇಲೆ ಇಂಪ ಇದು ಡಿಪೆಂಡ್ ಆಗತ್ತೆ, ನೀವು ಯಾವ ತರದ್ ತಗೋತೀರಾ ಅಂತ. ಈಗ ಬಿಸ್ನೆಸ್ ಮಾಡ್ಬೇಕಂದಾಗ ಈಗ ನನಗೆ ನನ್ನ ಉದಾಹರಣೆಯನ್ನೇ ತಗೊಳ್ಳೋದಾದ್ರೆ, ನನಗೆ ಸಾವಿರಾರು ರೂಪಾಯಿ ಹಾಕಿ ಲಕ್ಷಾಂತರ ರೂಪಾಯಿ ಹಾಕಿ ನಾನು ಆ ಬಂಡವಾಳಗಳನ್ನ ಹಾಕುವಷ್ಟು ಶಕ್ತಿ ನನ್ನಲ್ಲಿ ಇರ್ಲಿಲ್ಲ. ಯಾಕಂದ್ರೆ ನಾನೊಬ್ಬ ಹೌಸ್ ವೈಫ್ ಆಗಿದ್ರಿಂದ ಆ ನನ್ ನನ್ಗೆ ಆಮೇಲೆ ಅಷ್ಟೊಂದೆಲ್ಲ ದುಡ್ಡಾಕಿ ಏನ್ ಮಾಡೋದು, ಅದನ್ನ ಯಾವ ರೀತಿ ಲಾಭ ತೆಗೆಯೋದು ಅದು ಕೂಡ ಗೊತ್ತಿರ್ಲಿಲ್ಲ. ಆ ಅದರಿಂದ ನನಗೆ ಮನೆಯಲ್ಲೇ ನಾನ್ ಮಾಡ್ಕೋಬಹುದು. ಮತ್ತೆ ಸಮಯ, ಮಕ್ಳಿಗೆ ಮನೆಗೆ ಅಂತ ಸಮಯ ಕೊಡ್ಬೇಕಾಗಿದ್ರಿಂದ ಮನೆಯಲ್ಲಿ ನನ್ಗೆ ಮನೆದೆಲ್ಲ ಒಂದ್ ಜವಾಬ್ದಾರಿ ಮುಗಿಸಿದ ಮೇಲೆ ನಾನು ಈ ಕೆಲ್ಸಗಳನ್ನ ಮಾಡ್ಕೊಳ್ತೀನಿ. ಅದ್ರಿಂದ ನನಗೇನಾಗಿ ನನಗೆ ಎಷ್ಟೆಷ್ಟು ನಾನ್ ದುಡಿದ್ನೋ ಅದೇ ದುಡ್ಡುಗಳನ್ನ ನಾನ್ ಮತ್ತೆ ಮತ್ತೆ ಇದೇ ಒಂದು ಬಿಸ್ನೆಸ್ಗೆ ಹಾಕೊಳ್ತಾ ಮುಂದುವರ್ಸ್ಕೊಂಡ್ ಬಂದೆ. ಮೊದಲು ಒಂದೂವರೆ ಸಾವಿರ ರೂಪಾಯಿ ಇದ್ದಿದ್ದು ಇವತ್ತೊಂದ್ ನಾಲ್ಕೈದು ಲಕ್ಷದವರೆಗೂ ಆಗಿದೆ. ಅಂದ್ರೆ ಅದು ಆಗ್ತಾ ಇದ್ದಷ್ಟು ಖಾಲಿ ಆಗ್ತಾ ಹೋಗುತ್ತಲ್ಲ, ಆ ರೀತಿ ನಾನ್ ಇವತ್ತು ಒಂದು ಹತ್ತು ಲಕ್ಷ ರೂಪಾಯಿ ದುಡ್ದಿದ್ರು ಒಂದು ಬಂಡವಾಳ ಅಂತ ಐದ್ ಲಕ್ಷ ರೂಪಾಯಿ ಹಾಕಿದೀನಿ ಇದಕ್ಕೆ. ಅಂದ್ರೆ ಒಂದೇ ಸರಿ ಅಲ್ಲ, ಈಗ ಒಂದು ತಿಂಗಳಿಗೆ ನಾನು ಒಂದ್ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ನಾನು ದುಡ್ದಾಗ ಅದರಲ್ಲಿ ನನಗೆ ಏನು ಮೆಟೀರಿಯಲ್ಸ್ಗಳು ಬೇಕೋ ಆ ಮೆಟೀರಿಯಲ್ಸ್ಗಳಿಗೆ ನಾನೇ ದುಡ್ಡು ಹಾಕ್ತಾ ಹೋದೆ. ಒಂದಷ್ಟು ದಿನ ನಮ್ಮ ನಮ್ಮ ಯಜಮಾನ್ರು ಕೊಟ್ರು. ಅದಾದ ಮೇಲೆ ನಾನ್ ನಾನೇ ಕೂಡಿಸ್ಕೊಳ್ತಾ ಹಾಕೊಳ್ತಾ ಹೋಗ್ತಿದ್ದೀನಿ. ಇವಾಗ ನಾನು ಬಿಸ್ನೆಸ್ ನಡೆಸ್ತಾ ಇರೋದು. ಬಿಸ್ನೆಸ್ ಅಂದ್ರೆ ತಕ್ಷಣ ಲಕ್ಷಾಂತರ ರೂಪಾಯಿ ನಾವು ದುಡಿದ್ ಬಿಡ್ತೀವಿ ಅನ್ನೋ ಭ್ರಮೆನೂ ಇಲ್ಲ, ನಾವು ಮಾಡಿದ ತಕ್ಷಣ ಆಗ್ಬಿಡತ್ತೆ ಅಂತಾನೂ ಇಲ್ಲ. ಈಗ ತುಂಬಾ ಜನ ಬಿಸ್ನೆಸ್ ಅಂದ್ರೆ ಲಾಸ್ ಅಂತಾನೂ ಅಲ್ಲ, ಒಂದು ಸ್ಟೆಪ್ ಬೈ ಸ್ಟೆಪ್ ನಾವು ಒಂದು ಒಂದು ಸ್ಟೆಪ್ ಏನೋ ಮೊದಲು ಕಮ್ಮಿ ಬಂಡವಾಳದಲ್ಲಿ ನಾವು ಕಲಿಯೋದು. ಮೊದಲು ಕಲಿತ ಆದ್ಮೇಲೆ ನೀವು ಅದಕ್ಕೆ ಬೇಕಾದಂತೆ ಇನ್ನೂ ಎಷ್ಟೊಂದು ಐಟಮ್ಗಳು ಬೇಕಿರತ್ತೆ. ಆದ್ರೆ ಮೊದಲು ಮೊದಲು ಅದ್ ತಗೊಂಡ್ಬಿಡೋಣ ಇದು ತಗೊಂಡ್, ನಾನು ಅದನ್ನ ಮಾಡಿದೀನಿ. ಎಷ್ಟೊಂದು ಐಟಮ್ಗಳನ್ನ ನಾವು ಕೂಡಿಸ್ಕೊಳ್ಳೋದೆ, ಯಾವ ಐಟಮ್ ನಮ್ಗ್ ಬೇಕಿದೆ, ಇದರಿಂದ ನಾವು ಚೆನ್ನಾಗಿ ಹೆಂಗ್ ಕೆಲ್ಸ ತೆಗಿಬೋದು ಅನ್ನೋದನ್ನ ಕಲಿತಾ ಕಲಿತಾ ಬಿಸ್ನೆಸ್ ಮಾಡಕ್ ಶುರು ಮಾಡಿದ್ರೆ, ಈಗ ನಾನ್ ನೋಡಿ ಇದನ್ನ, ಇದು ಒಂದು ಸರನ ನಾನು ಇನ್ನೂರೈವತ್ತು ರೂಪಾಯಿಗೆ ನಾನು ಮಾರ್ತೀನಿ ಈ ಸರನ. ಇದು ಹ್ಯಾಂಡ್ ಮೇಡ್. ಇದು ಇದಕ್ಕೆ ನಾನು ಏನು ಜಾಸ್ತಿ ಬಂಡವಾಳ ಹಾಕಿಲ್ಲ, ಮಣ್ಣು ಹಾಕಿದ್ದೀನಿ. ಮತ್ತೆ ಇದಕ್ಕೆ ಲೈನ್ ಮಾಡೋದಕ್ಕೆ ಬೇಸಿಕ್ ಆಗಿ ನಾನು ಆ, ಇದು ಏನು ವುಡನ್ ಟೂಲ್ಸ್ ಬಳಸಿದ್ದೀನಿ. ಮತ್ತೆ ಮಣಿಗಳನ್ನ ಕೈಯಿಂದನೇ ಮಾಡಿರೋದು. ಈಗ ಜುಮ್ಕಾ ಮೋಲ್ಡ್ ಹೇಳದ್ನಲ್ಲ, ಅದರಿಂದ ಅಳತೆ ತಗೊಂಡು ಈ ಮಣಿಗಳನ್ನ ಮಾಡಿ ಈ ದಾರನ ಹಾಕಿದ್ದೀನಿ. ಇದಕ್ಕೆ ನನಗೆ ಒಂದು ನೂರಿಂದ ನೂರು ರೂಪಾಯಿ ಖರ್ಚಾಗಿದೆ ಅನ್ಕೊಳ್ಳಿ, ನೂರಿಂದ ನೂರೈವತ್ತು ರೂಪಾಯಿ ಖರ್ಚಾಗಿದೆ ಅನ್ಕೊಳ್ಳಿ. ಆದ್ರೆ ನಾನು ಇದನ್ನ ಇನ್ನೂರೈವತ್ತು ರೂಪಾಯಿ ಮಾರಿದಾಗ ಇದು ನೂರು ರೂಪಾಯಿ ನನಗೆ ಲಾಭ. ಅದೇ ನೀವಿವಾಗ ಈ ಒಂದ್ ಸರನ ನಾನ್ ಮಾರೋದು ಸಾವಿರದ ಇನ್ನೂರು ರೂಪಾಯಿ ಮಾರ್ತೀನಿ ನಾನು. ಈ ಸರ ಒಂದ್ ಸೆಟ್ ಅಂತ ಮಾರ್ತೀನಿ ನಾನು. ಯಾಕೆಂದ್ರೆ ಈ ಇದಕ್ಕೆ ನಾನು ಬಂಡವಾಳ ಹಾಕಿದ್ದೀನಿ. ಈ ಮೋಲ್ಡ್ಗೆ ನಾನು ಸಾವಿರ ರೂಪಾಯಿ ಹಾಕಿದ್ದೀನಿ. ಇದು ಕೂಡ ನಾನು ಈ ಓಲೆ ಮಾಡಿರೋ ಇದು ಕೂಡ ಮೋಲ್ಡ್ ಇಂದ. ಈ ಮೋಲ್ಡ್ಗಳಿಗೆ ನೀವು ದುಡ್ಡು ಹಾಕ್ತಾ ಹೋದಷ್ಟು ಏನಾಗುತ್ತೆ, ನಿಮ್ದು ಒಡವೆ ಕೂಡ ಬೆಲೆ ಬಾಳ್ತಾ ಜಾಸ್ತಿ ಇಡ ಇಡ್ತೀವಿ ನಾವು. ಅದರಿಂದ ನೀವು ಬಿಸ್ನೆಸ್ ಮಾಡೋದಾದ್ರೆ ಮೊದಲು
ನನಗೆ ಕೆಲವು ಸೆಂಟ್ ಸ್ಮೆಲ್
ಕಮ್ಮಿಯಿಂದ ಶುರು ಮಾಡಿ, ಆಮೇಲೆ ನಿಮ್ ಕೆಲ್ಸಗಳು ನಿಮಗೆ ಒಂದು ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ ಅವಾಗ ಮಾಡಿ. ಏನು ಯಾವ್ದನ್ನ ನಾನು ಮಾಡಬಲ್ಲೆ, ಎಷ್ಟು ಬಂಡವಾಳ ಮಾಡ್ಕೋಬೋದು. ಈಗ ನಾನು ಅಷ್ಟೇ, ಈಗ ಈ ಮೋಲ್ಡ್ಗಳು ಅಷ್ಟೇ, ಮೊದಲೇ ಎಲ್ಲ ಈಗ ನನ್ನ ಹತ್ರ ಸಾಕಷ್ಟು ಮೋಲ್ಡ್ಗಳಿದೆ. ಆದ್ರೆ ನಾನು ಮೊದ್ ಮೊದ್ಲು ಒಂದು ಎರಡು ಎರಡು ಆ ತರ ತಗೊಳ್ತಾ ತಗೊಳ್ತಾ ಸೇರಿಸ್ಕೊಂಡು ಈ ಕೆಲ್ ಈಗ ಜಾಸ್ತಿ ಆಗಿದೆ. ಜಾಸ್ತಿ ಯಾವ್ದು ಆಮೇಲೆ ಜನ ಕೇಳೋದೇನಂದ್ರೆ ನಿಮ್ಮ ಹತ್ರ ಎಷ್ಟು ಇದ್ರೂ ಕೂಡ ಇನ್ನೂ ಏನಿದೆ, ಇನ್ನೂ ಎಷ್ಟು ಕಲರ್ ಮಾಡಿದಾರೆ, ಇನ್ನೂ ಎಷ್ಟು ಡಿಸೈನ್ಸ್ ಬೇಕು ಅಂತಾನೆ ಕೇಳೋದು ಯಾವಾಗ್ಲೂನು. ಆ ಏನೇನ್ ಬೇಕು, ಯಾವ್ದನ್ನೇ ಎಲ್ಲೇ ನಾವು ಎಕ್ಸಿಬಿಷನ್ಸ್ ಗಳ ಮೂಲಕ ಹೋಗ್ತೀನಿ ನಾನು. ಎಕ್ಸಿಬಿಷನ್ಸ್ ಗಳಲ್ಲಿ ನಾನು ಒಡವೆ ಮಾಡ್ತೀನಿ. ಮತ್ತೆ ಫೇಸ್ಬುಕ್, ವಾಟ್ಸಪ್ಪು, ಆ ರೀತಿ ನನ್ನ ಏನು ಸೋಷಿಯಲ್ ಮೀಡಿಯಾ ವಾ ಆಮೇಲೆ ಇದು ಇನ್ಸ್ಟಾಗ್ರಾಮು, ಅಲ್ಲಿ ನಾನು ನನ್ನ ಒಡವೆಗಳ ಫೋಟೋ ಹಾಕ್ತೀನಿ. ಅಲ್ಲಿಂದ ನಮ್ಗೆ ಫೋಟೋಸ್ಗಳು ಕೇಳ್ತಾರೆ. ನಾನು ಯಾವುದು ಕೂಡ ಗೂಗಲ್ ಫೋಟೋಗಳನ್ನ ಹಾಕಿಲ್ಲ, ಇಲ್ಲ ಬೇರೆಯವ್ರ ಫೋಟೋಗಳನ್ನ ಹಾಕಿಲ್ಲ. ನಾನ್ ಮೊದ್ಲಿಂದಾನು ನನ್ನ ಫೋಟೋಗಳನ್ನೇ ಹಾಕ್ದೆ. ಯಾಕಂದ್ರೆ ಒಂದು ಈಗ ಯಾರ್ದೋ ಫೋಟೋ ಹಾಕಿ ನಾನು ಕೊಟ್ಟ ಪ್ರಾಡಕ್ಟ್ಗೂ ಅದಕ್ಕೂ ತುಂಬಾ ವ್ಯತ್ಯಾಸ ಇದ್ದೇ ಇರತ್ತೆ. ಆಗ ಜನಕ್ಕೆ ನನ್ ಮೇಲೆ ನಂಬಿಕೆ ಹೊರಟೋಗುತ್ತೆ. ಅದ್ರಿಂದ ನಂಬಿಕೆನೇ ಮುಖ್ಯ ವ್ಯಾಪಾರದಲ್ಲಿ. ಅದ್ರಲ್ಲೂ ನಾವು ಮನೆಯಿಂದ ಮಾಡೋ ಅಂತ ಹೆಣ್ಣು ಮಕ್ಳಿಗೆ ನೀವು ಎಷ್ಟು ಕ್ವಾಲಿಟಿ ಕೊಡ್ತೀರಾ ಅದೇ ರೀತಿ ನಮ್ಗೆ ಕಸ್ಟಮರ್ಸು ಅದೇ ರೀತಿ ಬರ್ತಾರೆ. ಒಬ್ರಿಂದ ಒಬ್ರಿಗೆ ಹೇಳ್ತಾರೆ, ಇಲ್ಲ ಇವ್ರ ಹತ್ರ ತಗೊಳ್ಳಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ. ಈ ರೀತಿ ನಾನು ಈಗ ಐದು ವರ್ಷ ಆಗ್ತಾ ಬರ್ತಿದೆ ನಾನು ಶುರು ಮಾಡಿ. ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಂಡ್ ಬರ್ತಾ ಬರ್ತಾ ನನ್ನ ಕೆಲ್ಸಗಳಿಂದಾನೇ ನಾನು ಗುರ್ತಿಸ್ಕೊಂಡು ನಾನ್ ಇವತ್ ನಿಮ್ ಮುಂದೆ ಇಷ್ಟು ಒಂದ್ ಕಾನ್ಫಿಡೆಂಟ್ ಆಗಿ ಮಾತಾಡೋದಕ್ ಕಾರಣನೇ ಈ ಬಿಸ್ನೆಸ್. ನಾನ್ ನನ್ಗೆ ಯಾರಾದ್ರೂ ಆ ಮಾತಾಡೋದು, ಹತ್ತು ಜನರ ಎದುರು ಮಾತಾಡೋದು ಅಷ್ಟೆಲ್ಲ ಧೈರ್ಯನೇ ಇರ್ಲಿಲ್ಲ, ತುಂಬಾ ಭಯ ಆಗೋದು. ಆಮೇಲೆ ಆ ಒಂದು ಇವತ್ತು ನಾನು ಒಬ್ಬ ಸ್ವಾವಲಂಬಿಯಾಗಿ ನಾನು ನನ್ನ ಒಂದು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಹಣ ಅನ್ನೋದು ನಮ್ಗೆ ತುಂಬಾ ಬಲ ಕೊಡುತ್ತೆ. ಅದ್ರಲ್ಲೂ ಹೆಣ್ಣು ಮಕ್ಳಿಗೆ ಮನೆಯಲ್ಲಿ ಯಾ ಯಾ ನಮ್ಮ ಮಾತುಗಳಿಗೆ ಒಂದ್ ಬೆಲೆ ಸಿಗ್ಬೇಕು ಅಂದಾಗ, ಇಲ್ಲ ನಮಗೆ ನಮ್ಮ ಇಷ್ಟಗಳಿಗೆ ಒಂದು ಆಯ್ಕೆ ಅನ್ನೋದು ಇದ್ರೆ ಅದು ನಾವು ದುಡ್ದಾಗ ಮಾತ್ರ, ಇಲ್ಲಾಂದ್ರೆ ಆಯ್ಕೆಗಳಿಲ್ಲ. ಯಾರೋ ಕೊಟ್ಟಿದ್ದನ್ನ ನಾವು ಸ್ವೀಕರಿಸ್ಲೇಬೇಕಾಗತ್ತೆ, ನಮ್ಗೆ ಆಯ್ಕೆ ಇರೋದಿಲ್ಲ. ಅದ್ರಲ್ಲೂ ಹೆಣ್ಮಕ್ಳಿಗೆ, ಅದ್ರಲ್ಲೂ ಮನೇಲಿರೋ ಹೆಣ್ಮಕ್ಳಿಗೆ ಏನಂದ್ರೆ, ನಿಮಗೇನೋ ಮನೇಲಿ ಇರ್ತೀರಾ, ಏನು ನಿಮಗೇನ್ ಅಂತ ಒಂದು ಆ ಇಂಪಾರ್ಟೆನ್ಸ್ ಯಾರು ಕೊಡೋದಿಲ್ಲ. ಈಗ ನಮಗೆ ಆ ನಮಗ್ ನಾವೇ ಇಂಪಾರ್ಟೆನ್ಸ್ ಕೊಟ್ಟಂಗ ಅನ್ಸುತ್ತೆ. ಈಗ ನನಗೆ ಈಗ ನನ್ನ ಒಂದು ಮಾತು ಕೇಳಕ್ ನೀವ್ ಇವಾಗ ಇಷ್ಟೊಂದ್ ಜನ ಕೂತಿದ್ದೀರಿ, ಹಾಗೆ ಯಾಕ್ ಕೂತಿದ್ದೀರಾ ಅಂದ್ರೆ ನಾನಿವತ್ತು ಒಂದು ಏನಾದ್ರೂ ಒಂದು ಕೆಲಸದ ಮೂಲಕ ನಾನು ಗುರ್ತಿಸ್ಕೊಳ್ತಾ ಇರೋದ್ರಿಂದ ನೀವ್ ಇವತ್ತೆಲ್ಲ ಕೂತ್ಕೊಂಡ್ ಕೇಳ್ತಿದ್ದೀರಾ. ಆ ರೀತಿ ನಾನು ಕೂಡ ಮೊದಲು ಹ್ಮ್ ನನ್ನ ಬಗ್ಗೆನೆ ನಮಗೇನೆ ನಂಬಿಕೆ ಯಾವಾಗ ಬರುತ್ತೆ ಅಂದ್ರೆ ನಾವು ದುಡ್ದಾಗ ನಮ್ಗೆ ನಮ್ಮ ಮೇಲೆ ನಂಬಿಕೆ ಬರುತ್ತೆ. ಆದ್ರಿಂದ ನಾನು ಇವತ್ತು ಆ ರೈತ ಮಹಿಳೆಯರು ಬರ್ತಾರೆ, ನೀವು ಹೇಗೆ ನಿಮ್ಮ ಏನು ಒಂದು ವ್ಯಾಪಾರ ಹೇಗ್ ಶುರು ಮಾಡಿದ್ರಿ, ಬಿಸ್ನೆಸ್ ಹೆಂಗ್ ಶುರು ಮಾಡಿದ್ರಿ ಅಂದ್ರೆ ಆ ನನ್ ಖುಷಿ ಆಯ್ತು. ಆ ರೈತ ಮಹಿಳೆಯರಿಗೆ ಏನು ಅಂದ್ರೆ ಮಣ್ಣು ಮತ್ತೆ ಸಮಯ ಇವೆರಡು ಕೂಡ ಅಗತ್ಯವಾಗಿ ಸಿಗುತ್ತೆ ನಿಮ್ಗೆಲ್ಲ. ಇವತ್ತು ಏನು ಸಿಟಿ ಲೈಫ್ಗಳಲ್ಲೆಲ್ಲ ಏನಂದ್ರೆ ಸಮಯ ಸಿಗಲ್ಲ. ಆ ರೈ ನಿಮಗೆ ಹಳ್ಳಿಗಳಲ್ಲಿ ಸಮಯ ಸಿಗುತ್ತೆ. ಆ ಸಮಯನ ಸದುಪಯೋಗ ಹೇಗ್ ಮಾಡ್ಕೊಳ್ಳೋದು ಅನ್ನೋದನ್ನ ಒಂದ್ ಸರಿಯಾದ ಒಂದು ಟ್ರೈನಿಂಗ್ ಅಂತ ಸಿಕ್ಕಿದ್ರೆ ನಿಜವಾಗ್ಲೂ ಈ ಅವಕಾಶಗಳ ಸದುಪಯೋಗ ಮಾಡ್ಕೊಂಡ್ರೆ ನೀವು ಒಬ್ಬ ಸ್ವಾವಲಂಬಿ ಮಹಿಳೆಯರಾಗ್ಬೋದು. ಆ ಏನಾದ್ರೂ ಕ್ವಶನ್ಸ್ ಇದ್ರೆ ಹೇಳಿ, ಆ ಮಾತಾಡೋಣ.
ಯಾರಿಗಾದರೂ ಇದುವರೆಗೆ ಅವ್ರು ಹೇಳಿದ್ರಲ್ಲಿ ಏನಾದರೂ ನಿಮಗೆ ಪ್ರಶ್ನೆಗಳಿದ್ರೆ ಕೇಳಬಹುದು. ಈಗ ಕೆಲವೊಂದು ಅವರೇ ಮಾಡಿರ್ತಕ್ಕಂಥದ್ದು ಫೋಟೋಗಳು ಇದು. ನಾವು ಕೂಡ ತಗೊಂಡಿದ್ದೀವಿ, ಅವ್ರ ಹತ್ರ ಬಳಸಿದ್ದೀವಿ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಈಗ ಅವ್ರು ಮಾಡಿರೋದನ್ನು ಕೆಲವನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ತಮಗೇನಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು. ಕೇಳಿಸ್ತಿದೆಯಾ ಎಲ್ಲರಿಗೂ? ಬೆಂಗಳೂರಿಂದ ಒಬ್ಬರು ಜಾಯ್ನ್ ಆಗಿದ್ರಲ್ಲ, ಏನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ನಿಮ್ಮ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದು ಮೇಡಮ್ಗೆ.
ಯಾವ್ದಾದ್ರೂ ಕೇಳಿ. ನಿಮ್ಗೆ ಬಿಸ್ನೆಸ್ ಶುರು ಮಾಡ್ಬೇಕು ಅಂತ ಅನ್ಸಿದ್ಯಾ? ಆ ಇಲ್ಲ ಯಾವ ರೀತಿ ಮಾಡ್ಬೇಕು, ಇದನ್ನ ಯಾವ ರೀತಿ ಮುಂದುವರಿಬೇಕು, ಇದು ಯಾ ಎಲ್ಲಿ ಸಿಗುತ್ತೆ, ಇಲ್ಲ ನಿಮ್ಗೆ ಎಲ್ಲಿ ಟ್ರೈನಿಂಗ್ ಸಿಗತ್ತೆ, ಯಾವ್ದಾದ್ರು ನಿಮ್ಗೆ ಈ ಒಂದು ಟೆರಕೋಟಾ ಜ್ಯುವೆಲರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಯಾವ ರೀತಿ ಏನಿದ್ರು ಕೂಡ ನೀವು ಪ್ರಶ್ನೆಗಳ ಮೂಲಕ ಕೇಳ್ಬೋದು.
ಮೇಡಮ್, ಲಕ್ಷ್ಮೀಕಾಂತ್ ಅಂತ ವಿಜಯನಗರದಿಂದ.
ಹೇಳಿ ಸರ್.
ನಿಮ್ಗೆ ರಾ ಮೆಟೀರಿಯಲ್ ಎಲ್ಲ ಎಲ್ಲಿ ಸಿಗುತ್ತೆ ಮತ್ತೆ ಅದನ್ನ ಹೆಂಗೆ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ? ರಾ ಮೆಟೀರಿಯಲ್ ಎಲ್ಲ ಎಲ್ಲಿ ಸಿಗುತ್ತೆ ಮತ್ತೆ ಯಾ- ಹೆಂಗೆ ಆಯ್ಕೆ ಮಾಡ್ಕೊಳೋದು ಏನು ಅದ್ರ ಬಗ್ಗೆ?
ರಾ ಮೆಟೀರಿಯಲ್ಸ್ ಎಲ್ಲ ಆ ಮೈಸೂರಿನಲ್ಲಿ ಆ ಮಾರ್ಕೆಟ್ ಅಲ್ಲಿ ಸಿಗತ್ತೆ. ನಾವು ನಮ್ಮ ಹತ್ರ ಯಾರು ಕಲೀತಾರೆ ಅವ್ರ ಅವ್ರಿಗೆ ಅವ್ರದ್ದು ಫೋನ್ ನಂಬರ್ನೇ ಕಳಿಸ್ತೀವಿ ನಾವು ಆ ಅಂಗಡಿದು.
ಮತ್ತೆ ಅದ್ರ ತರಬೇತಿ ಏನಾದ್ರು ಅಂದ್ರೆ ಈಗ ಆ, ಕಲ್ತ್ಕೊಳೋರ್ಗೆ ಎಲ್ಲಿ ಹೋಗ್ಬೇಕು ತರಬೇತಿ ಏನಾದ್ರು ಮಾಹಿತಿ?
ಸರ್, ನಾವೇ ಕೊಡ್ತೀವಿ, ಆನ್ಲೈನ್ ಮೂಲಕ ನಾವೇ ಕ- ಕಲಿಸ್ತೀವಿ. ಮನ್ನಾರ್ಸ್ ಬಜಾರ್, ಮನ್ನಾರ್ಸ್ ಮಾರ್ಕೆಟ್ ಅಂತ ಇದೆ ಮೈಸೂರಿನಲ್ಲಿ. ಅಲ್ಲಿ ಆ ಅಂಗಡಿಯವರು ಅಲ್ಲಿಗೆ ಹೋಗಿ ತಗೋಬೇಕು ಅಂತ ಏನಿಲ್ಲ, ಅವ್ರದ್ದೇ ನಾವು ಫೋನ್ ನಂಬರ್ ಕೊಡ್ತೀವಿ, ಅವ್ರು ನಿಮ್ ಮನೆಗೆ ತಲುಪಿಸ್ತಾರೆ ಮನ್ನಾರ್ಸ್ ಮಾರ್ಕೆಟ್ ನಲ್ಲಿ.
ಓಕೆ. ಅಂದ್ರೆ ಕಲಿಯೋದಕ್ಕೆ ತರಬೇತಿ ಅವಧಿ ತರ ಕಲಿಯೋದಕ್ಕೆ
ಕಾಂಟ್ಯಾಕ್ಟ್. ನಂಬರ್ ಒಂದ್ ತಿಂಗಳು ಸರ್, ಒಂದ್ ತಿಂಗಳು ಇರುತ್ತೆ. ವಾರಕ್ಕೆ ನಾಲ್ಕು ಕ್ಲಾಸ್ ಇರುತ್ತೆ.
ಎಲ್ಲ ಆನ್ಲೈನ್ ಕ್ಲಾಸ್ ಮೇಡಮ್ ಅಥವಾ online class?
ಪ್ರತಿದಿನ ನಾವು online class sir, online class ಇರುತ್ತೆ.
Okay madam.
Online class ಅಲ್ಲಿ ನಾವು ಪ್ರತಿದಿನ ಅಂದ್ರೆ ಈಗ ಸ್ಟೂಡೆಂಟ್ ಏನ್ ಕೆಲಸ ಮಾಡಿದ್ದಾರೆ, ನಾವು ಹೇಳ್ಕೊಟ್ಟಿದ್ದನ್ನ ಫಾಲೋ ಅಪ್ ಮಾಡಿದಾರ, ಅದೆಲ್ಲ ಕೇಳ್ತಾ ನಾವು ಪ್ರತಿದಿನನೂ ಹೊಸ ಹೊಸದಾಗಿ ಪಾಠಗಳು ಮುಂದುವರಿಸ್ತೀವಿ. ಅಂದ್ರೆ ಮೊದಲು ಮಣಿಯಿಂದ ಶುರು ಮಾಡ್ಕೊಳ್ತೀವಿ. ಆ ಪುಟ್ಟ ಪುಟ್ಟ ಕೆಲಸದಿಂದ ಶುರು ಮಾಡಿ ಈಗ ಮಣಿ ಮಣಿನ ಫಸ್ಟ್ ಮಾಡ್ತಾ ಆಮೇಲೆ ನಾವು ಪೆಂಡೆಂಟ್ಗೆಲ್ಲ ಏನ್ ಬೇಕಾಗತ್ತೆ, ಜುಮ್ಕ ಹೆಂಗ್ ಮಾಡೋದು, ಆ ಜುಮ್ಕಗಳಿಗೆ ಫಸ್ಟ್ ಏನ್ ಮಾಡಿಟ್ಕೋಬೇಕು ಅದನ್ನೆಲ್ಲ ಹೇಳ್ಕೊಡ್ತೀವಿ. ಓಲೆ, ಜುಮ್ಕ, ಮಣಿಗಳು, ಆಮೇಲೆ ಪೆಂಡೆಂಟ್ ಬರ್ತೀವಿ. ಪೆಂಡೆಂಟ್ ಹೆಂಗ್ ರೆಡಿ ಮಾಡೋದು ಅಂತ, ಅದಾದ್ಮೇಲೆ ಬೇಕಿಂಗ್ ಹೇಗ್ ಮಾಡೋದು, ಬೇಕಿಂಗ್ಗೆ ಏನು ಬೇಕು ಸಾಮಾನುಗಳು, ಯಾವ ರೀತಿ ಯಾವ ಪ್ರೊಸೀಜರ್ ಅಲ್ಲಿ ನೀವು ಬೇಕಿಂಗ್ ಮಾಡ್ಬೇಕು ಅಂತ ವಿಡಿಯೋ ಮೂಲಕ ಕೂಡ ನಾವು ಕಳಿಸ್ಕೊಡ್ತೀವಿ. ಆಮೇಲೆ ಪೇಂಟಿಂಗ್ ಮತ್ತು ಅಸೆಂಬ್ಲಿಂಗ್ ಸರ ಹೇಗ್ ಮಾಡೋದು ಅದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಆ ಈಗ ಮಣಿಗಳನ್ನೆಲ್ಲ ಕೂಡ್ಸಿ ಒಂದು ದಾರ ಮಾಡಿದ್ರೇನೆ ಅದು ಫೈನಲ್ ಅಂತ ಬರೋದು, ಆಗ್ಲೇ ತಗೊಳಕ್ಕಾಗೋದು. ಅದ್ರಿಂದ ಅದನ್ನ ಲಾಸ್ಟ್, ಅದು ಲಾಸ್ಟ್ ಪ್ರೊಸೀಜರ್, ಅದು ಅದು ಹೇಗ್ ಮಾಡೋದು ಅಂತ ವಿಡಿಯೋ ಕೂಡ ಕಳಿಸ್ತೀನಿ ನಾನು, ಮತ್ತೆ ಮಾಡಿ ಕೂಡ ಕ್ಲಾಸಲ್ಲಿ ತೋರಿಸ್ತೀನಿ. ಏನಾದ್ರು ಡೌಟ್ಸ್ ಎಲ್ಲ ಇದ್ರೆ ವಾಟ್ಸಪ್ ಅಲ್ಲಿ ನಾವು ಆ ಕೇಳ್ತೀವಿ, ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡ್ ಮಾಡಿದವ್ರಿಗೆ ಅದನ್ನ ಫೋನಲ್ಲೋ ಇಲ್ಲ ಮೆಸೇಜ್ ಮೂಲಕ ಇಲ್ಲ ವಿಡಿಯೋ ಮೂಲಕ ನಾವು ಅವ್ರ ಡೌಟ್ಗಳನ್ನ ಕ್ಲಿಯರ್ ಮಾಡ್ತೀವಿ.
ಮೇಡಮ್, ಮಾರ್ಕೆಟಿಂಗ್ ಯಾವ ಥರ ನಿಮ್ಗೆ?
ಸರ್ ಏನಂದ್ರೆ ಮಾರ್ಕೆಟಿಂಗ್ ಏನಂದ್ರೆ ಯಾರು ಮಾರ್ಕೆಟಿಂಗ್ ಯಾರು ಮಾಡ್ಕೊಡಕ್ ಆಗಲ್ಲ ಸರ್. ನಿಮ್ಮ ಒಂದು ಪ್ರಾಡಕ್ಟ್ ಏನಂದ್ರೆ ಈಗ ನನ್ನ ನನಗೆ ನಾನ್ ಮಾರ್ಕೆಟಿಂಗ್ ಹೇಗ್ ಮಾಡ್ಕೊಂಡಿದ್ದಂದ್ರೆ, ನಾನ್ ಮೊದಲು ನನಗೆ ಗೊತ್ತಿರೋರ್ ಜೊತೆ ನಾನು ಆ ಏನು ಮೊದ್ಲು ನನಗ್ ಗೊತ್ತಿರೋರು ನನ್ನ ಫ್ರೆಂಡ್ಸ್ ಜೊತೆ ನಾನು ನನ್ನ ವಾಟ್ಸಪ್ ಅಲ್ಲಿ ನನ್ನ ಸ್ಟೇಟಸ್ ಅಲ್ಲೆಲ್ಲ ಹಾಕೊಳ್ತಾ ಶುರು ಮಾಡಿದೆ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ. ಅದಾದ್ಮೇಲೆ ನಾನು ಫೇಸ್ಬುಕ್ ಅಲ್ಲಿ ಹಾಕಕ್ ಶುರು ಮಾಡಿದೆ. ಫೇಸ್ಬುಕ್ ಬುಕ್ ನಲ್ಲಿ ಧೃತಿ ಮಹಿಳಾ ಮಾರುಕಟ್ಟೆ ಅಂತ ಇದೆ, ಬರೀ ಮಹಿಳೆಯರಿಗೆ ಅಂತಾನೆ ಇದೆ, ಅಲ್ಲಿ ಕೂಡ ಹಾಕಕ್ ಶುರು ಮಾಡಿದೆ. ಈ ರೀತಿ ಫ್ರೆಂಡ್ಸು ಮತ್ತೆ ಸಾಮಾಜಿಕ ಜಾಲತಾಣದ ಮೂಲಕನೇ ನಾನು ಗುರುತಿಸ್ಕೊಂಡು ಇವತ್ ನಾನು ಏನ್ ನನ್ನ ಬಿಸ್ನೆಸ್ ಏನ್ ನಡೀತಾ ಇದೆ ಆನ್ಲೈನ್ ಮೂಲಕನೇ ನಡೀತಾ ಇರೋದು.
ಧನ್ಯವಾದಗಳು ಮೇಡಮ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.